ನೋಡಿ, ಇವನ್ಗೆ ಆಪರೇಷನ್ ಮಾಡ್ಬೇಕಾಗಿತ್ತು ಎರಡ್ ಎರಡನೇ ವಾರದಲ್ಲಿ. ಅವರಪ್ಪ ಇವನು ಬರಪ್ಪ ಇಲ್ಲಿ.
ಬ್ಲಡ್ಡೇ ಉತ್ಪಾದನೆ ಆಗಲ್ಲ ಸರ್ ಅವನ ಮೈಯಲ್ಲಿ.
ಈ ತರ ವ್ಯಕ್ತಿನ ಇವತ್ತು ಯಾವುದೇ ರೀತಿಯಾಗಿ ಏನು ತೊಂದರೆ ಆಗದಂತೆ ನಾನು ಈ ಹುಡುಗನ್ ಕಾಪಾಡಿದ್ದೀನಿ. ಅದು ತೀರೋಯ್ತು. ತೀರೋದ್ಮೇಲೆ ಇವನೊಬ್ನೇ ಮಗ ಸರ್. ಮತ್ತೆ ಇವ್ರ ಹೆಂಡತಿಗೆ ಮಕ್ಳಾಗಲ್ಲ. ಏನ್ ಮಾಡ್ಬೇಕು ನಾ ಈ ಹುಡ್ಗ?
ನೀವ್ ಹೆಂಗ್ ಕಾಪಾಡೋದಕ್ಕೆ ಸಾಧ್ಯ ಆಯ್ತು ಅಂತ?
ನಾನ್ ಕಾಪಾಡಿಲ್ಲ ಸರ್, ದೇವ್ರು ಕಾಪಾಡಿರೋದು, ನಾನಲ್ಲ. ಇದನ್ನ ದೇವ್ರು ಕಾಪಾಡಿರೋದು, ಅವ್ರ ತಂದೆ ಭಕ್ತಿ ಇದು. ಡಾಕ್ಟ್ರೇ ಆಪರೇಷನ್ ಮಾಡಿಸ್ಬೇಕು ಅಂದಾಗ ನಾನು ಹೇಳ್ದೆ, ಸ್ವಲ್ಪ ಇರಪ್ಪ, ಆ ತಾಯಿ ಏನ್ ಹೇಳ್ತಿದ್ದಾಳೋ ನೋಡೋಣ, ಒಂದ್ ವಾರ ಇರಪ್ಪ, ಆಮೇಲೆ ನಾನು ಹೇಳ್ತೀನಿ ಅಂದಾಗ ಆಮೇಲೆ ಡಾಕ್ಟರ್ ಹೇಳಿದ್ರೆ ಆಪರೇಷನ್ ಬೇಡ ಅಂತ. ನೋಡಿ, ಆ ಹುಡುಗ ಇದ್ದಾನೆ, ಅವ್ನಿಗಿನ್ನೂ ಮದುವೆ ಇಲ್ಲ. ಅವನು ಅರ್ಚಕರು ಕಳ್ಸಿದ್ದು. ಅವ್ ಈ ಹುಡುಗ ನನ್ ಮೇಲ್ ಪರೀಕ್ಷೆಗೋಸ್ಕರ ಅವ್ರು ಹೇಳಿದ್ದಾರೆ ಅರ್ಚಕರಿಗೆ, ಏನಂತ, ನೀನ್ ಏನು ಹೇಳ್ಬೇಡ, ನಿನ್ನನ್ನ ನನ್ ಸ್ವಂತ ತಮ್ಮ ಅಂತ ಹೇಳ್ತೀನಿ, ನನ್ ಚಿಕ್ಕಪ್ಪನ ಮಗ ಅಂತ ನಾನು ಹೇಳ್ತೀನಿ, ಅಮ್ಮನವ್ರ ಹತ್ರ ಹೇಳಕ್ ಹೋಗ್ಬೇಡ, ಅಮ್ಮನವ್ರ ಡೀಟೇಲ್ ಹೇಳ್ತಾರೋ ಇಲ್ವೋ ಅಂತ ನೀನ್ ಕೇಳ್ಕೊ ಅಂತ. ಏನಪ್ಪಾ ನಿಜನ ಸುಳ್ಳ ಹಾ ಅಂತ ಹೇಳಿದ್ದಾರೆ. ಹೇಳಿ ಕರ್ಕೊಂಬಂದಿದ್ದಾರೆ. ಗದ್ಗೆ ಚೆಕ್ ಮಾಡಿದಾಗ ಇವನು ಬ್ರಾಹ್ಮಣ ಕಂಡಂಗ್ ಕಾಣ್ತಾವ್ನೆ. ಆಮೇಲೆ ನಾನು ಗದ್ಗೆಯಲ್ಲಿ ದೇವ್ರ ಹತ್ರ ಕೇಳಿದಾಗ ನಾನು ಅವನ ಕರ್ದೆ, ಏನು ಶ್ರೀನಿವಾಸು, ಯಾರ ಹತ್ರ ಸುಳ್ಳು ಹೇಳ್ತಾ ಇದೀಯ, ನನ್ ಬಗ್ಗೆ ಗೊತ್ತಿದೆ ತಾನೇ ನಿನ್ಗೆ ಅಂದೆ. ಅಮ್ಮ ಗೊತ್ತಿದೆ ಅಮ್ಮ, ನನ್ ತಮ್ಮನಮ್ಮ. ಹೌದಾ, ನಿನ್ ತಮ್ಮನ? ನೋಡಿ ಯೋಚನೆ ಮಾಡು, ಸುಳ್ಳು ಹೇಳ್ಬೇಡ, ಇಲ್ಲಿ ಗದ್ಗೆ ಒಳಗಡೆ ನಿನ್ ತಮ್ಮ ಅಲ್ಲ, ಇವನು ಫ್ರೆಂಡ್ ಸರ್ಕಲ್ ಅಲ್ಲಿ ಬಂದಿದ್ದಾನೆ ಅಂತ ತೋರಿಸ್ತಾ ಇದೆ, ಇದು ಸುಳ್ಳ ಸತ್ಯನ ಅಂದಾಗ ಅವಾಗ ಕಾಲಿಗೆ ಬಿದ್ದು ತಪ್ಪಾಯ್ತಮ್ಮ ಅಂತ ಒಪ್ಕೊಂಡಿದ್ರೆ ಅವಾಗ ಇವನು ನನ್ನ ನಂಬಿದಾನೆ. ಆ ಅಲ್ಲ ಲೆಕ್ಕ ಹಾಕಿ ಇದನ್ನ ಹೇಳ್ದಾಗ ಬೇರೆಯವ್ರು ನನ್ ಮೇಲೆ ಏನ್ ಹೇಳ್ತಾರೆ ಹೇಳಿ, ಗೂಬೆ ಕುಂಡಿಸ್ತಾರೆ. ಏ ಏನಪ್ಪ ಅಮ್ಮನವ್ರು ನಿಜಾನಾ, ಇದೆಲ್ಲ ಪವಾಡನ ಅಂದ್ರೆ, ನಾನ್ ಯಾವ್ದು ಪವಾಡ ಮಾಡಿಲ್ಲ, ಒಪ್ಕೋತೀನಿ ನಾನು, ದೇವ್ರ ಪವಾಡ ಮಾಡ್ತಿದ್ದೆ. ಎನ್ನಿ ಒಂದು ತಾಯಿ ಅಷ್ಟು ಪವರ್ಫುಲ್ ಇದೆ. ಇವ್ರು ನೋಡಿ ಕೈ ಕಾಲೆಲ್ಲ ಬಿದ್ದಿ ಮುರ್ಕೊಂಡು ಒಳಗಡೆ ಕಿಡ್ನಿ ಇಲ್ಲ, ಎಲ್ಲ ಇಲ್ಲ, ಇಂಥ ವ್ಯಕ್ತಿನ ನಾನು ಇನ್ನೂ ಇಟ್ಕೊಂಡಿದ್ದೀನಿ.
ನಿನ್ನೆ ಅಮ್ಮನ ದೇವಸ್ಥಾನ ಮಾಡಿದ್ದೀನಿ, ಪೂಜೆ ಸಾಮಾನು ತಗೊಂಡೋಗ್ತಾ ಇದ್ದೀನಿ, ಇದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟೆ. ನಮ್ಮ ಮನೇಲಿ ಗಾಡಿನೇ ಮುಟ್ಬೇಡ ಅಂತ ಹೇಳಿದ್ರು, ನಾನು ಎತ್ಕೊಂಡು ಹೋಗ್ಬಿಟ್ಟೆ. ಅಲ್ಲಾಯ್ತಾ, ಇನ್ನೊಂದು ಅಷ್ಟು ಸ್ವಲ್ಪ ದೂರ ಹೋದೆ, ತಿರುಗಿ ಬಿದ್ದೋಗ್ಬಿಟ್ಟೆ. ಓ ಏನಪ್ಪ ದೇವ್ರೇ, ನಾಳೆ ದೇವಸ್ಥಾನಕ್ಕೆ ಬಾ ಅಂತ ಹೇಳಿದಾರೆ. ಮಂಗಳವಾರ ಬಂದು ಹೋದೆ, ಮರ್ನೀರು ಹಾಕ್ಸ್ಕೊ ಫಸ್ಟ್ ಅಂದ್ರು, ಹಾಕ್ಸ್ಕೊಂಡೆ. ಹಾಕ್ಸ್ಕೊಂಡೋಗಿ ಬಂದೆ. ಬೆಳಗ್ಗೆ ಅಂತ ಏನ್ ಮಾಡೋದು, ಕಾಲೆಲ್ಲ ಊದ್ಕೊಂಡ್ಬಿಟ್ಟೈತೆ ಅಂತ ಮಲಗ್ಬಿಟ್ಟೆ. ಏನಿಲ್ಲ ಸ್ವಾಮಿ, ಬಿಡಿ ಸ್ವಾಮಿ.
ನೋಡಿ, ಗಾಯಗಳೆಲ್ಲ ನೋಡಿ.
ನೋಡಿ, ಇದು ಬೆರಳುಗಳು ಹಿಂಗ್ ಬಂದ್ಬಿಟ್ಟಿತ್ತು.
ಹಾಸ್ಪಿಟ್ಲ್ಗೆ ಹೋಗೋ ವ್ಯಕ್ತಿ.
ಅಲ್ಲ, ಆಸ್ಪತ್ರೆಗೆ ಹೋಗ್ಬೇಕಾಯ್ತು ನೀವು, ಇಲ್ಲಿಗೆ ಯಾಕೆ ಬಂದ್ರಿ?
ನಾನು ಬಾ ಅಂದೆ, ಅಮ್ಮ ಪೋಡ ಐತೆ, ನಾನು ಏನಿದ್ರೆ ನಾನೆಲ್ಲ ನೋಡ್ದೆ.
ಅಂದ್ರೆ ಆಸ್ಪತ್ರೆಗೆ ಹೋಗ್ದೇನೆ ವಾಸಿ ಆಗಿದೆ ಅಂತೀರಾ?
ಸುಮ್ನೆ ಒಂದ್ ಇದ್ದೆ ಒಂದೇ ಒಂದು ಅವ್ರನ್ನ ಡಾಕ್ಟರ್ ಹೇಳಿದ್ರು, ನೋಡಪ್ಪ ನೀನು ಊತ ಜಾಸ್ತಿ ಇದೆ, ನೀನು ಎದ್ದೇಳಕ್ಕಿಲ್ಲ ಸ್ವಾಮಿ, ಹಿಂಗೆ ಹೋಗ್ಬೇಕಂದೆ. ಅದು ನಿನ್ನಿಷ್ಟ
ಇನ್ನೊಂದಿದೆ ಭಾಸ್ಕರ್ ಅವರೇ, ಇವ್ರದ್ದು ಇರ್ಲಿ, ಇನ್ನೊಂದಿದೆ.
ಹೌದು.
ಅದನ್ನ ನೀವ್ ನೋಡಿದ್ರೆ, ಏ ಬಾರಿ ಇಲ್ಲಿ ಕರ್ಕೊಂಬರ್ರಿ, ಅದನ್ನ ನೋಡಿದ್ರೆ ನೀವೇನ್ ಹೇಳ್ತೀರೋ ಅದನ್ನ ನೀವ್ ನಿಮ್ಗೆ ಗೊತ್ತಾಗ್ಬಿಡ್ಬೇಕು. ತೋರಿಸ್ತೀನಿ ಅವನ್ನ. ಇವಾಗ ಮ- ಮಗುದು ಹೇಳ್ದೆ ನಾನಲ್ವಾ, ಇಲ್ಲಿ ನೋಡಿ ಈ ಹುಡುಗ ಈ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಹುಡುಗನ್ಗೆ ಏನ್ ಕಾಯಿಲೆ ಇರ್ಬೋದು?
ಅಲ್ಲ, ಇಷ್ಟು ಮುದ್ದಾಗಿದ್ದಾನೆ, ಏನ್ ಕಾಯಿಲೆ ಇದೆ ಅಮ್ಮವ್ರೆ? ಏನಿಲ್ಲ ಅಂತ.
ಅಲ್ಲ, ನೀವು ನೀವು ನೋ- ಈಗ ಯಾ- ಯಾರನ್ನಾದ್ರೂ ಕೇಳ್ರಿ, ಹುಡುಗನ್ಗೆ ಯಾವ ಕಾಯಿ ಏನ್ ಕಾಯಿಲೆ ಇದೆಯಪ್ಪ ಇವನ್ಗೆ? ಏನ್ ನೋಡಿದ್ರೆ ಏನ್ ಕಾಯಿಲೆ ಇದೆ ಅನ್ಸುತ್ತೆ? ಆ, ನೋಡಿ ಏನ್ ಕಾಯಿಲೆ ಇದೆ ಅನ್ಸುತ್ತೆ ಇವನ್ಗೆ? ಏನಿಲ್ಲ ನೋಡಿ, ಇವನ್ಗೆ ಆಪರೇಷನ್ ಮಾಡ್ಬೇಕಾಗಿತ್ತು ಆ, ಎರಡ್ ಎರಡನೇ ವಾರದಲ್ಲಿ.
ಹ್ಮ್ ಹ್ಮ್
ಅವರಪ್ಪ ಇವನು ಬರಪ್ಪ ಇಲ್ಲಿ. ಪ್ರತಿ ವಾರ ಇವನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ.
ಓ ಮೈ
ವಾರಕ್ಕೊಂದ್ಸರಿ ಇವನಿಗೆ ಬ್ಲಡ್ ಹಾಕ್ಸ್ಬೇಕು. ಬ್ಲಡ್ ಹಾಕ್ಸಿದ್ರೆ ಈ ಹುಡುಗ ಬದುಕೋದು, ಬ್ಲಡ್ ಹಾಕಿಲ್ಲ ಅಂದ್ರೆ ಹುಡುಗ ಬದುಕಲ್ಲ.
ಪ್ರತಿ ವಾರ ಅಮ್ಮವ್ರೆ?
ಏ ಅವ್ರ ತಂದೆ ಇದಾರಲ್ಲ ಸರ್ ಇಲ್ಲಿ.
ದಿವಸಕ್ಕೊಮ್ಮೆ ಹಾಕ್ಸ್ಬೇಕು ಸರ್.
ಹಾಕ್ಸ್ಬೇಕು ಹದಿನೈದು ದಿನಕ್ಕೊಮ್ಮೆ.
ಹಾ ಸರ್.
ಏನ್ ಮಾಡ ಏನ್ ಹಾಕ್ಸ್ತೀರಿ?
Blood sir.
Blood change ಮಾಡಿಸ್ತೀರಿ?
ಹಾ, ಚೇಂಜ್ ಮಾಡಿಸ್ಬೇಕು ಸರ್. ಬ್ಲಡ್ಡೇ ಉತ್ಪಾದನೆ ಆಗಲ್ಲ ಸರ್ ಅವನ ಮೈಯಲ್ಲಿ.
ಹ್ಮ್
ಈಗ ಅದು ಬ್ಲಡ್ ಹಾಕ್ಸಿದ್ರೆ ಅಷ್ಟೇ ಜೀವನ.
ಇದನ್ನ ನಾನು ಹೆಂಗ್ ಕಾಪಾಡ್ಬೇಕು? ಇದನ್ನ ನಾನು
ಕಾಪಾಡೋದಕ್ಕೆ ಡಾಕ್ಟರ್ ಇದಾರ ಅಮ್ಮವ್ರೆ ಕಾಪಾಡೋದಕ್ಕೆ?
ಸರ್ ಡಾಕ್ಟ್ರ್ ಸರ್ ಡಾಕ್ಟರ್ ಇದಾರೆ ಸರ್, ಇಲ್ಲ ಅಂತ ಇಲ್ಲ. ನಾನು ಈ ತರ ವ್ಯಕ್ತಿನ ಇವತ್ತು ಯಾವುದೇ ರೀತಿಯಾಗಿ ಏನು ತೊಂದರೆ ಆಗದಂತೆ ನಾನ್ ಈ ಹುಡುಗನ್ ಕಾಪಾಡಿದ್ದೀನಿ.
ಅದೇ ಆಶ್ಚರ್ಯ, ಅದು ಅದು ಹೇಗೆ ಅಂತ ನಾನು ಡಾಕ್ಟರ್ ಇದಾರೆ ಅಂತ ಹೇಳೋದಕ್ಕೂ ಕಾರಣ ಏನಂದ್ರೆ, ನಾನು ಸುಮ್ನೆ ನಗಾಡೋದು ಕೇಳಿಲ್ಲ ಅಮ್ಮ, ನೀವ್ ಹೆಂಗ್ ಕಾಪಾಡೋದಕ್ಕೆ ಸಾಧ್ಯ ಆಯ್ತು ಅಂತ.
ಅದ್ ನೋಡಿ, ಇವತ್- ಹಾ. ನಾನ್ ಕಾಪಾಡಿಲ್ಲ ಸರ್, ದೇವ್ರು ಕಾಪಾಡಿರೋದು, ನಾನಲ್ಲ.
ಗ್ರೇಟ್.
ಇದನ್ನ ದೇವ್ರು ಕಾಪಾಡಿರೋದು, ಅವ್ರ ತಂದೆ ಭಕ್ತಿ ಇದು. ಯಾಕಂದ್ರೆ ಇವನು ಹೆಣ್ಮಗು ಏನಾಯ್ತಲ್ಲ ಅದು ತೀರೋಯ್ತು. ತೀರೋದ್ಮೇಲೆ ಇವನು ಒಬ್ನೇ ಮಗ ಸರ್, ಮತ್ತೆ ಇವ್ರ ಹೆಂಡತಿಗೆ ಮಕ್ಳಾಗಲ್ಲ.
ಹೌದು.
ಏನ್ ಮಾಡ್ಬೇಕು ನಾ ಈ ಹುಡ್ಗ?
ಹ್ಮ್.
ಇವಾಗ ಇವನ್ ಜೀವನ ಏನ್ ಮಾಡ್ಬೇಕು?
ಬಹಳ ಕಷ್ಟ.
ಈ ಮಗು ಮುಖ ನೋಡಿದ್ರೆ ಹಂಗ ಅನ್ಸುತ್ತಾ?
ಇಲ್ಲ ಅಮ್ಮವ್ರೆ, ಅನ್ಸುತ್ತೆ.
ಬೇರೆಯವರೆಲ್ಲ ಏನ್ ಹೇಳ್ತಾರೆ ಹೇಳಿ? ಏ ಅಮ್ಮ ಏನೋ ಇದ್ ಮಾಡ್ತಾರೆ ಅದ್ ಮಾಡ್ ಈ ಮಗು ಇವಾಗ ಸಾಕ್ಷಿಗೆ ಮಗು ಇದೆ, ಅವ್ರ ತಂದೆ ಇದಾರೆ, ಇಷ್ಟು ಜನ ಇದಾರೆ ಸಾಕ್ಷಿಗಳ್ಗ. ಇವಾಗ ಏನ್ ಕದ್ದು ಮುಚ್ಚಿ ಏನ್ ಮಾತಾಡ್ತಿಲ್ಲ, ಇಲ್ಲ ಹೇಳ್ಕೊಟ್ಟು ಏನ್ ಮಾತಾಡಿಸ್ತಿಲ್ಲ, ಎ- ಎದುರುಗಡೆನೆ ಇರೋದು. ಹ್ಮ್ ಈ ಮಗು ಇವಾಗ ಐವತ್ತೊಂದು ತೆಂಗಿನಕಾಯಿ ಏನೋ ಈ ಮಗು ಹುಷಾರಾದ್ಮೇಲೆ ಆಪರೇಷನ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದ್ರು, ಕೇಳ್ರಿ ಅವನ್ನ. ಅವಾಗ ಡಾಕ್ಟರ್ ಆಪರೇಷನ್ ಮಾಡಿಸ್ಬೇಕು ಅಂದಾಗ ನಾನ್ ಹೇಳ್ದೆ, ಸ್ವಲ್ಪ ಇರಪ್ಪ, ಆ ತಾಯಿ ಏನ್ ಹೇಳ್ತಿದ್ದಾಳೋ ನೋಡೋಣ, ಒಂದ್ ವಾರ ಇರಪ್ಪ, ಆಮೇಲೆ ನಾನು ಹೇಳ್ತೀನಿ ಅಂದಾಗ ಆಮೇಲೆ ಡಾಕ್ಟರ್ ಹೇಳಿದ್ರೆ ಆಪರೇಷನ್ ಬೇಡ ಅಂತ.
ಹ್ಮ್.
ಇದನ್ನ ಏನ್ ಮಿರಕಲ್ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ?
ಎಂತ ಪವಾಡ ಅಮ್ಮವ್ರೆ ಇದು. ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮ್ಗೆ ಆಗಿದ್ದು ಹದಿನೈದು ದಿನಕ್ಕೊಮ್ಮೆ ನೀವು ಬ್ಲಡ್ ಚೇಂಜ್ ಮಾಡಿಸ್ತಾ ಇರ್ತೀರಿ.
ಬೆಂಗಳೂರು.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ
ಬೆಂಗಳೂರು ಯಾವ ಹಾಸ್ಪಿಟಲ್ ಅಲ್ಲಿ?
ಇದು ಸಂಕಲ್ಪ ಫೌಂಡೇಶನ್ ಅಂತೇಳಿ, ಸೆಕೆಲ್ ಇದು ತೆಲಸಿಮಿ ಅಂತೇಳಿ ಒಂದು ಹಾಸ್ಪಿಟ್ಲ್ ಇದೆ, ಅದು ಆ ಪೇಷಂಟ್ ಇಂದೇ ಒಂದು ಹಾಸ್ಪಿಟ್ಲು.
ಹ್ಮ್ ಹ್ಮ್
ಜೈನ್ ಹಾಸ್ಪಿಟ್ಲ್ ಅಂತೇಳಿ.
ಓಕೆ.
ಈ ಅಲ್ಲಿ ಅವ್ರು ಹೇಳಿದ್ದು ಆಪರೇಷನ್ ಮಾಡಿಸ್ಬೇಕಂತೇಳಿ.
ಹ್ಮ್
ಅಲ್ಲಿ ಹೋದ್ಮೇಲೆ ಇಲ್ಲ, ಈಗ ಸದ್ಯ ಬೇಡ, ಅವನೇ ಮಾತ್ರೆಯಲ್ಲೇ ಹುಷಾರಾದ್ರೆ ಹುಷಾರಾಗ್ಬೋದು, ಇಲ್ಲಾಂದ್ರೆ ಮುಂದೆ ನೋಡೋಣ, ಈಗ ಹುಷಾರಾಗಿದ್ದಾನೆ ಅಂತ ಎರಡು ಸಲ ವಾಪಸ್ ಕಳ್ಸಿದ್ದಾರೆ, ಬ್ಲಡ್ ಹಾಕಿಲ್ಲ.
ಹ್ಮ್ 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 ಹ್ಮ್
ಆಕ್ಚುಲಿ ಮುಂದೆ ಮುಂಚೆಗೆ ಹದಿನೈದು ದಿವಸಕ್ಕೊಮ್ಮೆ ರೆಗ್ಯುಲರ್ ರೆಡ್, ಇದು ರೆಡ್ ಬ್ಲಡ್ ಅಂದ್ರೆ ಐದು ಪಾಯಿಂಟು ಆರು ಪಾಯಿಂಟ್ ಇರ್ತಿದ್ವಿ, ಈಗ ಪರವಾಗಿಲ್ಲ ಎಂಟು ಪಾಯಿಂಟು ಒಂಬತ್ತು ಪಾಯಿಂಟ್.
ಹ್ಮ್ ಹಾಕ್ಸ್ತಾ ಇದ್ರಿ. ಹ್ಮ್ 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 ಹೆಂಗೆ ಸಾಧ್ಯ ಆಗಿದ್ದು ಇದೆಲ್ಲ?
ಇಲ್ಲಿ ಬಂದ್ಮೇಲೆ ಅಮ್ಮದ ಇಂದ.
ಎಂತ ಪವಾಡ ಅಮ್ಮವ್ರೆ ನಿಜವಾಗ್ಲೂ.
ಸರ್. ಅದನ್ನ
ಡಾಕ್ಟರ್ ಅಮ್ಮವ್ರೆ, ನಾವ್ ಯಾವಾಗಲೂ ಪ್ರತಿ ವಿಡಿಯೋದಲ್ಲಿ ಅದಕ್ಕೆ ಹೇಳ್ತೀವಿ, ಈ- ಈ ಭೂಮಿ ಮೇಲೆ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕಕ್ಕೆ ನಿಲುಕದ ಯಾವ್ದಾದ್ರು ಶಕ್ತಿ ಇದೆ ಅಂದ್ರೆ ಅದು ಪವಾಡ, ಅಂದ್ರೆ ಅದೇ ದೈವ ಶಕ್ತಿ ಅಂತ. ಅದು ನಿಮ್ ಕ್ಷೇತ್ರದಲ್ಲಿ ಲೈವ್ ಆಗಿ ಕಾಣಿಸ್ತಾ ಇದೆ ಅಮ್ಮ. ಅದು ಆಶ್ಚರ್ಯ ಅನ್ಸುತ್ತೆ ಅಮ್ಮ.
ಸರ್ ಇದು ಇನ್ನೊಂದ್ ಏನು ಅಂದ್ರೆ ಸರ್, ನೀವು ನೀವು ನಾ ಅದೇನೆ ಸರ್ ನಾನು ಹೇಳೋದು.
ಹೆಂಗೆ ಸಾಧ್ಯ ಆಯ್ತು ಅದು ನಮ್ಗೆ ಹೇಳಿ ಅಮ್ಮ.
ತುಂಬಾ ಜನ ನನ್ನನ್ನ ಅದನ್ನೇ ಇವಾಗ ಉತ್ತರ ಕರ್ನಾಟಕದ ಸೈಡವರು ನಾನ್ ಜಾಸ್ತಿ ಜನ ನನ್ ಭಕ್ತರೆಲ್ಲ ಅವರೇ ಇರೋದು.
ಹೌದು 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 ಅಮ್ಮ.
ಉತ್ತರ ಕರ್ನಾಟಕದವರು ಅಂದ್ರೆ ಆ ಒಂದು ಗೌರವ, ಒಂದು ಭಕ್ತಿ, ಭಯ, ಘನತೆ, ಗೌರವ ಈ ನಮ್ಮ ಕರ್ನಾಟಕದವ್ರಿಗೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಅವ್ರಿಗೆ.
ಹ್ಮ್ ಹ್ಮ್ ಹೌದಮ್ಮ.
ಈ ನಮ್ಮ ಬೆಂಗಳೂರು ಲೋಕಲ್ ಇರೋರ್ಗೆ ಇವರು ಸ್ವಲ್ಪ ಓದಿರೋರು, ನಮ್ಮ ಈ ಉತ್ತರ ಕನ್ನಡ ಸ್ವಲ್ಪ ಕಡಿಮೆ, ಎಸ್ ಎಲ್ ಸಿನೇ ನಮ್ಗೆ ದೊಡ್ಡದು.
ಹ್ಮ್ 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 ಹ್ಮ್
ಆ ಅಷ್ಟು ಓದ್ಸೋದೆ, ಯಾಕೆಂದ್ರೆ ನಾವು ಅಲ್ಲಿಂದ ಜೀವನ ಮಾಡಕ್ಕೆ ಬೆಂಗಳೂರಿಗೆ ಬರ್ತೀವಿ, ಅದೇ ನಮಗ್ ದೊಡ್ಡ ಜೀವನ.
ಹ್ಮ್ ಹ್ಮ್
ಈ ಈ ಓದಿರೋರು ಏನ್ ಮಾಡ್ತಾರೆ ಅಂದ್ರೆ ಇವತ್ತಿನ ದಿನಗಳಲ್ಲಿ ಮೊಬೈಲ್ಗಳು ಬಳಕೆ ಮಾಡ್ತಾರಲ್ಲ, ಅದ್ರೊಳಗಡೆ ಏನಂತಂದ್ರೆ ಒಳ್ಳೇದನ್ನು ಕೆಟ್ಟದ್ದನ್ನು ಎರಡು ಮಿಕ್ಸ್ ಮಾಡಿ ತೋರಿಸ್ದಾಗ ಇದನ್ನು ಕೂಡ ಒಳ್ಳೇದಿದ್ರು ಅದು ಕೆಟ್ಟದ್ದು ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್ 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 ಹೌದು. ಹಾ.
ಹಾಗಾಗಿ ಇಂಥ ಒಂದು ಮಿರಕಲ್ ನಡೆದಾಗ ಯಾರು ಎಷ್ಟೋ ಜನ ನನ್ನನ್ನು ಹೇಳ್ತಾರೆ, ನೀವು ಅಮ್ಮ ನೀವೇ ದೇವ್ರು ಅಂತಾರೆ ನನ್ನನ್ನ.
ಹ್ಮ್ ಹ್ಮ್ ಹ್ಮ್
ನಾನು ಬಹಳ ಸರಿ ಎಲ್ಲ <laughs> ಚಾನಲ್ಗಳಲ್ಲಿ ಹೇಳ್ಬಿಟ್ಟಿದ್ದೀನಿ.
ಹ್ಮ್
ನಾನು ಈ ಉತ್ತರ ಕರ್ನಾಟಕದವರು ನನ್ನ ನೋಡಿದಾಗ ಕೆಲವರು ಅಮ್ಮ ನೀವು ಭಾಗ್ಯವಂತಿ ತರ ಕಾಣ್ತಾ ಇದ್ದೀರಾ, ಆ ತಾಯಿ ರೂಪನೇ ನೀವು, ಆ ಭಾಗ್ಯವಂತಿ ಅವತಾರನೇ ನೀವೇ ಅವತಾರ ಎತ್ತಿದ್ದೀರಾ ಅಂತ ನಮ್ಮ ಉತ್ತರ ಕರ್ನಾಟಕದ ಭಕ್ತರು ಕೆಲವರು, ಆ ಹುಚ್ಚ ಭಕ್ತರು ಇದಾರೆ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವರು ಈ ಬಾದಾಮಿ ಕಡೆ ಹೋದೆ ಇಟ್ಗಿ ಭೀಮಾಂಬಿಕಾ ದೇವಿ ಇದ್ದಾಳೆ, ಅಮ್ಮ ನಿಮ್ ಹಾಗೇನೆ ಸೇವೆ ಮಾಡ್ತಾಳೆ ಆ ತಾಯಿ, ನೀವೇ ಮತ್ತೆ ಆ ತಾಯಿ ಹುಟ್ಟು ಬಂದಿದ್ದಾಳೆ ಈ ಊರಲ್ಲಿ ಅಂತ ಅಂತಾರೆ.
ಹ್ಮ್ ಹ್ಮ್
ನಾನು ಯಾವ ಪವಾಡ ಮಾಡಲ್ಲ, ಯಾವ ಇದು ಮಾಡಲ್ಲ, ಅಷ್ಟು ಪವರ್ಫುಲ್ ಸರ್ ನಮ್ ತಾಯಿ.
ಅಮ್ಮನವ್ರು
ಏ ಆ ತಾಯಿ ಬಗ್ಗೆ ಹೇಳಕ್ ಇನ್ನೊಂದ್ ಮಾತೇ ಇಲ್ಲ
ಅಮ್ಮನವ್ರೆ, ಈ ಈ ಹುಡುಗನ್ ಬಗ್ಗೆ ಹೇಳಿ ಅಮ್ಮವ್ರೆ, ಈ ಪರಿಹಾರ ಹೆಂಗೆ ಒದಗಿಸ್ಕೊಟ್ರಿ, ಹೆಂಗೆ ಅವ್ರಿಗೆ ಮಾರ್ಗ ತೋರಿಸಿದ್ರಿ ಹೇಳಿ ಅಮ್ಮವ್ರೆ.
<laughs> ಸರ್. ನಾನಲ್ಲ ಹೌದು, ಇದು ಈ ತರ ಆಶ್ಚರ್ಯ ಅಂತ ಅಂದ್ರೆ ಇವಾಗ ನಾನು ಏನ್ ಹೇಳ್ತೀನಿ ಅಂದ್ರೆ ನಮ್ ಮಕ್ಳಿಗೆಲ್ಲ ಹೇಳೋದು ಅಷ್ಟೇ, ಅಷ್ಟೊಂದ್ ಗನ್ನ ನಿನ್ಗೆ ಹೊಟ್ಟೆ ಹಸುವಾಗಿದ್ರೆ ನೀನ್ ಅನ್ನ ಹುಡುಕ್ತೀಯ, ನಿನ್ ಜೀವನದಲ್ಲಿ ಕಷ್ಟ ಇದೆ ಅಂದ್ರೆ ಒಳ್ಳೆ ಗುರುನ ಹುಡ್ಕು, ಒಳ್ಳೆ ದೇವ್ರನ್ನ ಹುಡ್ಕು.
ಎಲ್ರಿಗೂ ಆಶ್ಚರ್ಯ ಇದು. ಹ್ಮ್ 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 ಹ್ಮ್
ಇವತ್ತು ಕಾಯಿ ಕಟ್ತೋನೆಲ್ಲ ದೇವ್ರಾಗಲ್ಲ, ನಿಂಬೆಹಣ್ಣು ಹೊಡೆದವನೆಲ್ಲ ದೇವ್ರಾಗಲ್ಲ.
ಹ್ಮ್
ಎಲ್ಲಾರುನು ನನ್ನ ಹತ್ರ ಒಂದ್ ಹತ್ತು ಹದಿನೈದು ಜನ ಕೆಲಸ ಮಾಡ್ಕೊಂಡಿದ್ದವರೆಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳು ಕಟ್ಕೊಂಡು ಇಂಪ್ರೂವ್ಮೆಂಟ್ ಮಾಡಿದ್ರು.
ಹ್ಮ್
ನಾನು ಯಾವ್ದು ಮಾಡ್ಲಿಲ್ಲ. ಇರೋದ್ರೊಳಗಡೆ ತಾಯಿ ನಿನ್ ಇಚ್ಛೆ ಹೆಂಗಿದ್ಯೋ ಹಂಗ್ ನಡ್ಕೊಂಡ್ ಹೋಗ್ಲಿ. ಆದ್ರೂ ಕೂಡ ಇವತ್ತಿನವರ್ಗುನು ನನ್ನ ಹತ್ರ ಬರೋ ಭಕ್ತರು ಒಬ್ರು ಕೂಡ ಒಬ್ರು ಯಾರಾದ್ರೂ ಇಷ್ಟು ಜನ ಲೆವೆಲ್ ನನ್ ಕೆಲ್ಸ ಆಗ್ಲಿಲ್ಲ ಅಂತ ಒಬ್ರು ಯಾರನ್ನ ಹೇಳ್ಸಕ್ ಹೇಳಿ ಸರ್, ಹೇಳ್ಸಿ ಯಾರಾದ್ರೂ ನನ್ ಕೆಲ್ಸ
ಹ್ಮ್
ನಾನು ಅಲ್ಲಿ ಉತ್ತರ ಸ್ವಾಮಿ ಬಂದಿದ್ದು.
ಆಗ್ಲಿಲ್ಲ ಅಂತ.
ಒಂದ್ ವಾರ, ಎರಡ್ ವಾರ, ಮೂರ್ ವಾರದಲ್ಲಿ ನಾನು ಅವ್ರ ಕೆಲಸ ರಿಸಲ್ಟ್ ನಾನು ಪಕ್ಕ ಕೊಡ್ತಿದ್ದೀನಿ. ಅಷ್ಟು ಕೆಲಸ, ಅಷ್ಟು ಪವರ್ ಇದೆ. ನನಗೆ ಮಕ್ಕಳು ಅಂದ್ರೆ ಬಹಳ ಇಷ್ಟ. ಅದ್ರಲ್ಲಂತ ಈ ಸಣ್ಣ ಸಣ್ಣ ಮಕ್ಳು, ಇನ್ನೊಂದ್ ಎರಡ್ ಮಕ್ಳು ಇದಾವೆ. ನಿನ್ನೆ ಯಾರೋ ಕರ್ಕೊಂಡ್ ಬಂದಿದ್ರು. ಆ ಮಕ್ಳು ವಿದ್ಯಾಭ್ಯಾಸದಲ್ಲಿ ಕಡಿಮೆ. ಅವನ್ಗೆ ಸುಳ್ಳು ಹೇಳ್ತೇನೋ ಅಂದ್ರೆ, ಇಲ್ಲ, ಆ ಸುಳ್ಳು ಹೇಳ್ತೇನೋ ಅಂದ್ರೆ ನಾನು ನಿಜವಾಗ್ಲೂ ಸುಳ್ಳು ಹೇಳಲ್ಲಮ್ಮ.
ಇಲ್ಲ ಇದ್ದಾರೆ.
ಏನ್ ಮಾಡ್ತೀಯ ಅಂದ್ರೆ ಮೊಬೈಲ್ ನೋಡ್ತೀನಿ, ಮನೇಲಿ ಆಟ ಆಡ್ಕೊಂಡಿರ್ತೀನಿ ಅಂತ. ಅವನು ವಿದ್ಯಾಭ್ಯಾಸನೇ ಕಡಿಮೆ ಅಂತ ಅವನು ಇವತ್ತು ಒಳ್ಳೆ ಸ್ಟೂಡೆಂಟ್, ರ್ಯಾಂಕ್ ಹುಡ್ಗ. ಎಲ್ಲ ತಾಯಿ ಅಷ್ಟು ಪವಾಡ ಮಾಡ್ತಿದ್ದಾಳೆ, ಮಿರಾಕಲ್.
ಓಕೆ.
ಹಾ, ಇವ್ರದ್ದು ನೋಡಿ, ಅವ್ರ ಮಗಂದು, ಅವ್ರ ಮಗ ಇಪ್ಪತ್ನಾಲ್ಕು ಗಂಟೆನೂ ಮೊಬೈಲ್ ಹುಚ್ಚು.
ಹ್ಮ್ ಹ್ಮ್
ಆ ಅವ್ರ ಮಗ ಇವತ್ತು ಸ್ಟ್ಯಾಂಡರ್ಡ್ ಇದು ಹೈಟೆಕ್ ಸ್ಟೂಡೆಂಟ್ ಸರ್ ಅವನು, ಅವ್ರ ಮಗ.
ಮಗ ಬನ್ನಿ. ಹ್ಮ್ ಮಗ ಓಕೆ.
ಆ ಒಳ್ಳೆ ಸೀಟ್ ಸಿಕ್ಕಿದೆ ಅವನ್ಗೆ, ಅವ್ರ ಮಗನ್ಗ. ಇದೆಲ್ಲ ಯಾರ್ಗನ್ನ ಹೇಳ್ದೆ ನಂಬಲ್ಲ ಸರ್. ಇವರೆಲ್ಲ ಏನ್ ಹೇಳ್ತಾರೆ,
ನಿಜ ಹೌದಮ್ಮರೇ. ಇಲ್ಲ ಅಮ್ಮರೇ, ನಾನು ಹೇಳಿದ್ದೀನಿ ನಿಮ್ ಭಕ್ತರಿಗೆ, ಇಲ್ಲಿ ಬಂದಂತ ಒಬ್ಬ ಭಕ್ತರಿಗೆ ನಾನು ಒಂದು ಬುದ್ಧಿ ಮಾತು ಹೇಳಿದೆ.
ಹ್ಮ್ ಹ್ಮ್
ನನ್ನ ಗಂಡ ಯಾವಾಗ್ಲೂ ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರೆ ನೈಟ್ ಹನ್ನೊಂದು ಗಂಟೆವರೆಗೂ ಕುಡಿತಾನೆ ಇದ್ರು, ನನ್ಗೆ ನೆಮ್ಮದಿ ಇರ್ಲಿಲ್ಲ ಅಂತ ಹೇಳಿದ್ರು.
ಹ್ಮ್
ಆಸ್ಪತ್ರೆಗೆ ಹೋಗಮ್ಮ, ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿದಕ್ಕೆ, ಆಸ್ಪತ್ರೆ ಎಲ್ಲ ಸುತ್ತಿದಾಯ್ತು ಸ್ವಾಮಿ, ನಾವ್ ಇಲ್ಲಿಗೆ ಬಂದ್ಮೇಲೆ ನಾವು ನೆಮ್ಮದಿಯಾಗಿದ್ದೀವಿ ಸಂಸಾರ ಅಂತ ಹೇಳಿ. ಹೆಂಗ್ ಸಾಧ್ಯ ಅಂತ ಅಮ್ಮವ್ರೆ ಆಶ್ಚರ್ಯ. ಯಾಕಂದ್ರೆ ಆಸ್ಪತ್ರೆಗೆ ಹೋದ್ರು ಕೂಡ ಅಲ್ಲಿ ವಾಸಿ ಆಗಿರೋದಿಲ್ಲ.
ಹ್ಮ್
ಈ ರೇಣುಕಾದೇವಿ ಎಲ್ಲಮ್ಮ ಕ್ಷೇತ್ರಕ್ಕೆ ಬಂದಾಗ ಆ ಕುಡಿತ ಕೂಡ ಬಿಡಿಸಿ ಅವ್ರು ಇವಾಗ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದಾರೆ. ಅವ್ರು ಆಗ್ಲೇ ಅಲ್ಲಿ ಶೂಟ್ ಮಾಡಿದ್ವಿ ನಾವು.
ಸರ್ ಅವರೆಲ್ಲ ಇನ್ನೂ ಇದಾರೆ.
ಹೆಂಗೆ ಆಶ್ಚರ್ಯ ಅಮ್ಮರೇ ಅದೇ
ಅವನು ಕುಡಿಯೋದ್ ಅಪ್ಪ ಕೈ ಎತ್ರಪ್ಪ, ಅಲ್ಲೇನೆ ಕುಡಿಯೋದು. ಇಲ್ಲಿ ಬಂದ್ಮೇಲೆ ಎಷ್ಟು ಜನ ಬಿಟ್ಟಿದ್ದೀರಾ? ಕೈ ಎತ್ರಿ, ಶಬಾಷ್, ಓಕೆ ಡನ್. ನೋಡಿ ಸುತ್ತು ಜನ ಇದೆ.
ಹೆಂಗಾಗುತ್ತೆ ಅಮ್ಮರೇ ಇದೆಲ್ಲ ಈ ತರ?
ಹ ಅವು ಇದು ನೋಡಿ ಸರ್, ನಾನ್ ಸರ್ ನಾನ್ ಹೇಳ್ತೀನಿ, ಇದನ್ನ ನಾನ್ ಕುಡಿಯೋದ್ ಬಿಡ್ಸಿದೀನಿ ಅಂತ ನಾನ್ ಹೇಳಲ್ಲ.
ಯಾಕಂದ್ರೆ ಆ ಕುಡುಕರ ಮನೆ ಸಂಸಾರ ಇರುತ್ತಲ್ಲ, ನರಕ ಆಗಿರುತ್ತೆ. ಹೌದು,
ನಾನ್ ಯಾವ್ದೇ ಕಾರಣಕ್ಕೂ ನಾನ್ ಬಿಡ್ಸಿದೀನಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಹೇಳಲ್ಲ.
ನೀವ್ ಹೇಳೋದಿಲ್ಲ.
ಇದೆಲ್ಲ ಅವ್ರವ್ರ ಭಕ್ತಿ. ಅವರು ನನ್ ಹೆಂಡತಿ ನನ್ ಮಕ್ಕಳ ಜೊತೆ ನಾನ್ ಚೆನ್ನಾಗಿರ್ಬೇಕು, ನನ್ ಸಂಸಾರ ಉದ್ಧಾರ ಆಗ್ಬೇಕು, ನಾನ್ ಇಷ್ಟು ದಿನ ಹಾಳಾಗಿದ್ದೀನಿ, ನನ್ಗ್ ಸಾಕು ಈ ಮೋಸ, ಈ ಬುಡ್ಬುಡ್ಕೆ ದೇವ್ರುಗಳು ಇವೆಲ್ಲ ಸಾಕು ಅಂದ್ಬಿಟ್ಟು ಲಾಸ್ಟ್ಗೆ ಅವ್ರು ಬಿದ್ದಿದ್ದು ಗುರು ಹತ್ರ.
ಹ್ಮ್ ಹ್ಮ್
ಗುರು ಇದ್ದವನ್ಗೆ ಗುರು ತಲುಪ್ತಾನೆ ಅಂದ್ಬಿಟ್ಟು ಲಾಸ್ಟ್ಗೆ ಅವ್ರ ಗುರುನ ಹುಡ್ಕೊಂಬಂದ್ರು. ಅಮ್ಮ ನನಗ್ ನೀವು ಗುರು, ನಾನು ಆ ಗುರುಪೀಠದಲ್ಲಿ ಕುತ್ಕೊಂಡು ಧರ್ಮ ಪೀಠದಲ್ಲಿ ಕುತ್ಕೊಂಡು ಧರ್ಮವನ್ನು ಹೇಳಿ ಮಕ್ಕಳ ಇದೆಲ್ಲ ದಾರಿ, ಈ ದಾರಿಗೆ ಹೋಗ್ರಿ ಅಂತ ನಾನು ಹೇಳಿದ ಮೇಲೆ ಇವತ್ತು ಅವ್ರು ಸಂಸಾರಿಕರಾಗಿದ್ದಾರೆ.
ಹ್ಮ್ ಗ್ರೇಟ್ ಅಮರ. ಇಷ್ಟು ಜನ ಸಂಸಾರಸ್ಥರು ಇದಾರಲ್ಲ ಅಮರ, ಎಲ್ಲರೂ ಏನೋ ಒಂದು ಒಂದು ಒಂದ್ ರೀತಿ ತೃಪ್ತಿ ಭಾವ ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ
ಓ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ನಾನು ಆ ದೇವ್ರು ನೋಡ್ತಾರೆ ಹೆಂಗೋ ಗೊತ್ತಿಲ್ಲ, ನನ್ ನೋಡಿದ್ರೆ ತೃಪ್ತಿ ಅವ್ರಿಗೆ.
ಅಮರ್. ಈಗ ಈ ನೋಡಿ ಅವ್ರ ಮುಖದಲ್ಲಿ ನೋಡ್ತಾ ಇರುವಂತ ನಗು ಖುಷಿ ಅನ್ಸುತ್ತೆ. ಆ ನಗು ನಿಮ್ಮ ಮುಖದಲ್ಲೂ ಕೂಡ ಕಾಣ್ತಾ ಇರುವಂತದ್ದು. ಈ
ಹಾ ನೀನ್
ಕೇಳಿದ್ರು
ಈ ಈ ಇಲ್ಲ ಅಮರೆ, ಒಂದು ಒಂದು ಪ್ರಶ್ನೆ ದಯಮಾಡಿ
ಹೋಗಪ್ಪ ನೀನು.
ಏಮ ಇಲ್ಲೇ ಬಾ, ನಿಮ್ ಕಡೆನೇ ಎಲ್ರಿಗೂ ಈಗ.
ಕೇಳಲೇಬೇಕು ಅಮರೆ, ಒಂದ್ ಪ್ರಶ್ನೆ ಕೇಳಲೇಬೇಕು.
ಅಯ್ಯೋ ನೀವ್ ಕೇಳಪ್ಪ, ಎಷ್ಟು ಕೇಳ್ತಿರೋ.
ಈ ಈ ಜಗತ್ತಿಗೆ ಬೆಳಕು ನೀಡುವಂತ ಒಂದು ಅಣತೆ ಆಗಿರ್ಬೋದು, ಅಥವಾ ಸೂರ್ಯ ಆಗಿರ್ಬೋದು, ಅಥವಾ ಒಂದು ದೀಪ ಆಗಿರ್ಬೋದು, ಅಥವಾ ಒಂದು ಮೇಣದ ಬತ್ತಿ ಆಗಿರ್ಬೋದು, ಅದರ ಕೆಳಗಡೆ ಕೂಡ ಒಂದು ಕತ್ಲಿರುತ್ತೆ, ಒಂದು ನೋವಿರುತ್ತೆ.
ಹೌದು
ನೀವು ಇವರೆಲ್ಲರ ಮುಖದಲ್ಲೂ ನೋವು ಕಾಣೋದಕ್ಕೆ ನೀವು ಸಾಕ್ಷಿಯಾಗಿದ್ದೀರಿ.
ಹೌದು
ನಿಮ್ಮ ನಿಜ ಜೀವನದಲ್ಲಿ ನೀವು ಖುಷಿಯಾಗಿದ್ದೀರಾ ಅಮ್ಮರೇ, ನೆಮ್ಮದಿಯಾಗಿದ್ದೀರಾ? ನೀವು ಹೇಗಿದ್ದೀರಿ?
ಅಪ್ಪ ನೀನ್ ಹೋಗಪ್ಪ, ನೀನ್ ಬೇಡ ಹೋಗ.
ನಿಮ್ಮ ಹಿನ್ನೆಲೆ
ನೀನ್ ಬೇರೆ ಬೇರೆ ಎಲ್ಲ ಕೇಳ್ತೀಯಪ್ಪ, ನನ್ಗೆ ದಯವಿಟ್ಟು ನನ್ ಕೈಲಿ ಆಗಲ್ಲ ನಿನ್ ಪ್ರಶ್ನೆ.
ಇಲ್ಲ ಅಮ್ಮವ್ರೆ, ಇಷ್ಟೊಂದು ಭಕ್ತರಿಗೆ ನೀವು ಒಂದು ಶಾಂತಿ ಸಮಾಧಾನ, ಒಂದು ನಗು, ಇಷ್ಟೊಂದು ಸಂಸಾರದಲ್ಲಿ.
ಇವರೆಲ್ಲ ನನ್ ಮಕ್ಳಪ್ಪ, ನಮ್ಮಪ್ಪ ನಮ್ಮಮ್ಮ ಇವರೆಲ್ಲ ನನ್ ನಮ್ ತಂದೆ ತಾಯಿ ಏಜ್ ಅಲ್ಲಿ ಇರೋರೆಲ್ಲ ನಮ್ ತಂದೆ ತಾಯಿಯವರು.
ಹ್ಮ್.
ಯಾಕಂದ್ರೆ ನಮ್ ತಂದೆ ತಾಯಿನ ಇವ್ರ ರೂಪದಲ್ಲಿ ನೋಡಿದ್ದೀನಿ. ನನ್ ನಾನು ಅವ ಒಂದು ಚಾನಲ್ ಅಲ್ಲಿ ನಿಮ್ಗೆ ಹೇಳಿದ್ದೀನಿ ನಾನು.
ಹೌದಮ್ಮ.
ನಮ್ ತಂದೆ ತಾಯಿ ಉಳಿಸ್ಕೊಳ್ಳೋ ಕೆಪಾಸಿಟಿ ನನ್ಗಿರ್ಲಿಲ್ಲ, ನಾನು ಅವತ್ತು ಈ ವಿದ್ಯೆ ಕಲ್ತಿರ್ಲಿಲ್ಲ ಅಂತ.
ಹೌದು, ಹೌದು. ಹೌದಮ್ಮ.
ಇವತ್ತು ನಾನು ನನ್ನ ತಂದೆ ತಾಯಿ ನೋಡಿ, ಅವ್ರು ಆ ಅಣ್ಣ ಇದಾರೆ, ಅವ್ರು ನನ್ನ ತಂದೆ ಸ್ಥಾನದಲ್ಲಿದ್ದಾರೆ.
ಹ್ಮ್. ಹಬ್ಬ.
ಆ ಯಪ್ಪ ಕುಡಿಯೋದ್ ಬಿಡಿ, ನೀವೇ ಅಣ್ಣ, ಅವ್ರು ನನ್ನ ತಂದೆ ಸ್ಥಾನದಲ್ಲಿದ್ದಾರೆ. ನನ್ನ ತಂದೆಗೆ ಏನ್ ಏಜ್ ಆಗಿದೋ ಅವ್ರಿಗೂ ಅದೇ ಏಜ್ ಆಗಿರೋದು. ನಾನು ನನ್ಗಿನ್ನೂ ಚಿಕ್ಕ ಏಜು, ಒಂದ್ ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ನನಗೆ, ಅವ್ರು ನಮ್ಮ ತಂದೆ ಏಜ್ ಇದಾರೆ.
ಹ್ಮ್.
ಹಾ, ತಿರ್ಗಾ ಆಮೇಲೆ ಇಲ್ಲೊಂದಿಬ್ರು ಇದಾರೆ, ಅವಣ್ಣ ಇದಾರೆ, ಅವರು ಕೂಡ ನನ್ನ ತಂದೆ ಏಜ್ ಇದಾರೆ. ಇವಾಗ ಅವ್ರು ನೋಡಿದ್ರೆ ನನ್ನ ತಂದೆ, ಅವ್ರ ಹೆಂಡತಿ ನೋಡಿದ್ರೆ ನಮ್ ತಾಯಿ. ಇವತ್ತು ಯಾರು ಇಲ್ದವ್ರಿಗೆ ದೇವ್ರೇ ದಿಕ್ಕು ಅಂದವ್ರಿಗೆ ನನಗೆ ಇವರೇ ದಿಕ್ಕು.
ಹ್ಮ್.
ಏನ್ರಮ್ಮ?
ಗುರುಗಳೇ, ಅ- ಅ- ಅಮ್ಮೋರೆ, ನೀವು ನಿಮ್ಗೆ ಆ ಭಕ್ತರು ನಿಮ್ಗೆ ಗುರುಗಳು ಸ್ಥಾನ ಕೊಟ್ಟಿದ್ರೆ, ನೀವು ಅವ್ರಿಗೆ ತಂದೆ ತಾಯಿ ಸ್ಥಾನ ಸ್ಥಾನ ಕೊಟ್ಟಿದ್ರೆ
ಹೌದು ಸರ್. ಇವಾಗ ಅಲ್ಲ, ಇವಾಗ ಕೆಲವ್ರು ಹೇಳ್ತಾರೆ ದೇವ್ರು ಮಾಡೋನು ದೇವ್ರು ಆಗಬಾರ್ದು.
ಒಂದು ಅನುಬಂಧ ನೋಡಿ. ಹ್ಮ್.
ನಾನ್ ದೇವ್ರು ಮಾಡ್ತೀನಿ, ನಾನ್ ದೇವ್ರು ಆಗಲ್ಲ. ನನ್ನನ್ನ ಇವ್ರು ದೇವ್ರು ಮಾಡ್ತಾರೆ ಹೊರತು ನಾನು ಇವತ್ತಿನವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ದೇವ್ರಾಗಿಲ್ಲ. ನ್ಯಾಚುರಲ್ ಆಗೇ ಇರ್ತೀನಿ, ನ್ಯಾಚುರಲ್ ಆಗಿ ಓಡಾಡ್ತೀನಿ, ನ್ಯಾಚುರಲ್ ಆಗೇ ತಿಂತೀನಿ, ನ್ಯಾಚುರಲ್ ಆಗಿ ಇರ್ತೀನಿ. ನನ್ನ ಹಿಂದೆ ಒಂದು ಶಕ್ತಿ ಇದೆ, ಆ ಶಕ್ತಿ ಇವರನ್ನ ಕಾಪಾಡ್ತಿದೆ. ನಾನು ಮಾಡ್ತಿರ್ತಕ್ಕಂಥ ಶ್ರಮ ಏನು ಅಂದ್ರೆ, ಬೆಳಗ್ಗೆದು ಹಸು ಕಾಯಿ ಇವೆಲ್ಲ ನೀವು ನೋಡಿದೀರ, ಇದೇ ನನ್ ಕೆಲ್ಸ ಇರುತ್ತೆ.
ಹೌದು.
ನ್ಯಾಚುರಲ್ ಆಗಿ ಓಡಾಡ್ತೀನಿ, ತಿಂತೀನಿ, ಉಣ್ತೀನಿ. ನಾನು ಇವ್ರಿಗೋಸ್ಕರ ನಾನ್ ಶ್ರಮ ಪಡೋದು ಅಂದ್ರೆ ಭಗವಂತನಲ್ಲಿ ಆರಾಧನೆಗೆ ಮೊರೆ ಇಡೋದು.
ಹ್ಮ್.
ಒಬ್ಬ ಪೂಜಾರಿ ಕರ್ತವ್ಯ ಅದು.
ಹ್ಮ್.
ಭಕ್ತರಿಗೆ ಆ, ನಮ್ಮ ಅರ್ಚಕರು ಇದ್ದಾರೆ, ಅವ್ರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ ಆಮೇಲೆ, ನಮ್ಮನ್ ಬೈತಾರ ಆಮೇಲೆ. ಆ, ಯಾಕೆಂದ್ರೆ ನನ್ಗಿಂತ ಜಾಸ್ತಿ ವೇದಗಳಲ್ಲಿ, ಪಂಡಿತರುಗಳಲ್ಲಿ, ಪಾದಿತ್ಯಗಳಲ್ಲಿ ಅವರೇ ಮುಖ್ಯ. ಬ್ರಾಹ್ಮಣೋತ್ತಮರು ಅಂದ್ರೆ ಅವ್ರು ಇದ್ದಿದ್ದ ಜಾಗದಲ್ಲೆಲ್ಲ ಪವಿತ್ರ, ಅವರು ಬ್ರಾಹ್ಮಣೋತ್ತಮರೇ ಮುಖ್ಯವಾಗಿರ್ತಾರೆ. ನಾವು ಬ್ರಾಹ್ಮಣರಲ್ಲವಲ್ಲ, ಆ ಅವರು ಅಷ್ಟು ನಾವು ಮಂತ್ರ ಕಲ್ತಿಲ್ಲ.
ನಿಮ್ ಪರ್ಮಿಷನ್ ಕೊಟ್ರೆ ಸರ್ನ ಮಾತಾಡ್ಸ್ಬೋದು?
ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತಾರ ಅವ್ರು.